ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಭಾಳ ದಿವಸ ಆದಮೇಲೆ ಚಿಕನ್ ರೆಸಿಪಿ ತೋರ್ಸತ್ತಿದ್ದೇನೆ ರೀ ನಾನು ನಿಮಗೆ. ಏನು ಮಾಡ್ತಾ ಇದ್ದೇನೆ ಅಂದರೆ ಚಿಕನ್ ಹೊಸ ಥರ ಫ್ರೈ ನಾ ಮಾಡೋದು ತೋರ್ಸತ್ತಿದ್ದೇನೆ. ಅದನ್ನು ಯಾವ ಥರ ಮಾಡೋದಂತ ನೋಡೋಣ ಬರ್ರಿ. ನೋಡ್ರಿ, ನಾನು ಚಿಕನ್ ಸಿಕ್ಸ್ಟಿ ಫೈವ್ದೊಳಗನೆ ಇದು ಹೊಸ ಥರ ನೋಡ್ರಿ. ಇದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ ಇದನ್ನು. ಇವಾಗ ಇದಕ್ಕೆ ಒಂದೆರಡು ಸ್ಪೂನಷ್ಟು ವೆನಿಗರ್ ಹಾಕ್ತೀನಿ ನೋಡಿರಿ, ಸ್ವಲ್ಪನೇ, ಭಾಳ ಹಾಕ್ಬೇಡ್ರಿ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದೆರಡು ಸ್ಪೂನಷ್ಟು ಅನ್ಕೋರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಒಂದು ಟೇಸ್ಟ್ ಕೊಡ್ತೈತಿ, ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ ಇದು. ಆಮೇಲೆ ನೋಡ್ರಿ ಮಸಾಲೆ, ಇವು ರೆಡ್ ಪಿಕಲ್ಸ್ ಮೆಣಸಿನ್ಕಾಯಿ ಬೀಜ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು ಪೌಡ್ರ, ಚಾಟ್ ಮಸಾಲ ಒಂದು ಚಮಚ ಅಷ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ರೆಡ್ ಚಿಲ್ಲಿ ಪೌಡ್ರ, ಕಲರ್ಗೆ ಕಾಶ್ಮೀರಿ ಚಿಲ್ಲಿ ಪೌಡ್ರ, ಆಮೇಲೆ ಸೊಂಪು ಕಾಳು ನೋಡ್ರಿ, ಬಡೆ ಸೊಪ್ಪು ಕಾಳು, ಸ್ವಲ್ಪ ಬಡೆ ಬಡೆ ಸೊಪ್ಪು ಕಾಳು, ಆಮೇಲೆ ಹಿಂಗೆ ಈ ಥರ ಕುಟ್ಟಿ ಧನಿಯಾ ಕಾಳು ನೋಡ್ರಿ, ಕೊತ್ತಂಬರಿ ಕಾಳು, ಅವ್ನು ಈ ಥರ ಎರಡು ಪಕಡಿ ಮಾಡಿ ತೊಗೋಬೇಕು. ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಇವನಷ್ಟನ್ನು ಇದ್ರಾಗ ಇವಾಗ ಹಾಕ್ತೇನೆ ನೋಡ್ರಿ. ಭಾಳ ರುಚಿ ಆಕ್ಕೈತ್ರಿ ಇದು, ನೀವು ಮಾಡಿ ನೋಡಲೇಬೇಕಾದಂಥ ರೆಸಿಪಿ. ಆಮೇಲೆ ಇವಾಗ ನೋಡ್ರಿ, ಇದು ಮೈದಾ ಹಿಟ್ಟು ರೀ, ಒಂದು ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಕಾರ್ನ್ಫ್ಲೋರ್ ನೋಡಿ ನೋಡಿ ಹಾಕ್ಕೊಳ್ರಿ. ಕಾರ್ನ್ಫ್ಲೋರ್ ಸ್ವಲ್ಪ ಹಾಕ್ಕೋತಿದ್ದೀನಿ. ಇದನ್ನಷ್ಟು ಇವಾಗ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ನಾನು ಚೆನ್ನಾಗಿ ಕಲಿಸ್ಕೋಬೇಕು ಇವನ್ನ. ಇದಕ್ಕೇನು ನೀವು ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಚೆನ್ನಾಗಿ ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ನೆನೆ ಇಡಬೇಕ್ರಿ ಅದನ್ನು. ನೋಡಿರಿ, ಸ್ವಲ್ಪ ಕಲಿಸ್ಕೊಂಡು ಆದಮೇಲೆ ಸ್ವಲ್ಪ ಗಾಂಧಿ ಎಣ್ಣೆ ಹಾಕ್ಕೋಬೇಕ್ರಿ ಅದಕ್ಕೆ. ಗಾಂಧಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಕಲಿಸ್ಕೋಬೇಕ್ರಿ ಅದನ್ನು.
ಭಾಳ ಟೇಸ್ಟ್ ಕೊಡ್ತೈತ್ರಿ ಇದು. ಇದು ಅನ್ನ ಸಾರು ಅಷ್ಟೇ ಇದ್ದಾಗ ಈ ಥರ ಫ್ರೈ ಮಾಡಿ ಊಟ ಮಾಡಿದ್ರೆ ಮಸ್ತ್ ಅನಿಸ್ತೈತೆ ನೋಡಿರಿ. ನೋಡಿರಿ, ಈ ಥರ ನಾನು ಕಲಿಸ್ಕೊಂಡು ನಿಮ್ಗೆ ಹಾಕಿ ನಿಮಗೆ ತೋರಿಸಿದಂಥ ಎಲ್ಲ ಸಾಮಗ್ರಿ ಹಾಕಿ ಈ ಥರ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಗಾಂಜಾನೆ ಹಾಕಿದ್ರೆ ಸ್ವಲ್ಪ ಹೌದಿಲ್ಲ, ಸ್ವಲ್ಪ ನೀರು ಗೊಜ್ಕೋದ್ರಿ, ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಅಷ್ಟು ನೀರು ಗೊಜ್ಕೊಂಡು ಚೆನ್ನಾಗಿ ಕಲಿಸಿಡೋದು ನೋಡ್ರಿ. ಹಿಂಗೆ ಒಂದು ಹತ್ತು ನಿಮಿಷ ಇದನ್ನು ಕವರ್ ಮಾಡಿ ಇಡ್ತೇನೆ ನೋಡಿರಿ. ನೋಡ್ರಿ, ಒಂದು ಹದಿನೈದು ನಿಮಿಷ ನಾನು ಇದು ಕಲಿಸ್ಬಿಟ್ಟೆ. ನಿಮ್ಮ ಕಡೆ ಟೈಮ್ ಇದ್ದರೆ ನೀವು ಅರ್ಧ ಗಂಟೆ ಬಿಟ್ರಂತ ಇನ್ನೂ ಸೂಪರಾಗಿ ಆಕ್ಕೈತಿ. ಇದು ಸಿಕ್ಸ್ಟಿ ಫೈವ್ ಅನ್ಕೊಬಿಟ್ರೆ ಸಿಕ್ಸ್ಟಿ ಫೈವ್ಗಿಂತ ಒಂದು ಡಿಫ್ರೆನ್ಸಾಗಿ ರುಚಿ ಹತ್ತೈತಿ ಇದು. ಒಂದ್ಸಲ ಮಾಡಿ ನೋಡಿರಿ, ಮಾಡಿ ನೋಡಿದ್ರೆ ನೀವು ಹೇಳ್ಬೇಕು ನನಗೆ ಅದ್ರ ರುಚಿ ಹೆಂಗಿತ್ತಂತ. ಇವಾಗ ನೋಡಿರಿ, ನಾನು ಒಂದು ಕಡಾಯಲ್ಲಿ ಆಲ್ರೆಡಿ ಎಣ್ಣೆ ಇಟ್ಟಿದ್ದೀನಿ. ಚಿಕನನ್ನು ಆಲ್ರೆಡಿ ನೆನೆದೈತ್ರಿ. ಕಲಸಿಟ್ಕೊಂಡಂಥ ಸಾಮಗ್ರಿ ಎಲ್ಲ ಕಲಸಿಟ್ಕೊಂಡಂಥ ಚಿಕನ್ನ ನೆಂದೈತ್ರಿ. ಇವಾಗ ಇದನ್ನು ಎಣ್ಣೆ ಒಳಗೆ ಬಿಟ್ಕೋತೇನೆ ನೋಡಿರಿ. ಈ ಥರ ಎಣ್ಣೆ ಒಳಗೆ ಪೀಸ್ಗಳು ಬಿಟ್ಕೊಳ್ಳಾಗ ಒಂದು ಸ್ವಲ್ಪ ಗ್ಯಾಸ್ ಸ್ಲೋನ ಇಡ್ರಿ. ನಾನು ಮಾಡುವಂಥ ಪ್ರತಿಯೊಂದು ರೆಸಿಪಿ ನಿಮಗೆ ಇಷ್ಟ ಆಗತ್ತೆ ಅನ್ಕೋತಾ ಇದ್ದೇನೆ. ಇದು ರೆಸಿಪಿ ಕೂಡ ನಿಮಗೆ ಇಷ್ಟ ಆಕೈತೆ ಅನ್ಕೋತೇನೆ. ಹಂಗೆ ಘಮ್ ಘಮ್ ಅನ್ನತೈತೆ ನೋಡ್ರಿ ಇದು ಸ್ಮೆಲ್ಲನ್ನ ಒಂಥರ. ಇವಾಗ ಇದನ್ನು ಫ್ರೈ ಮಾಡಿ ತೋರಿಸ್ತೀನಿ ರೀ ನಾನು ನಿಮಗೆ. ಇದೊಂಚೂರು ಫ್ರೈ ಆಗಲಿ. ನೋಡ್ರಿ, ಇವಾಗ ಎಷ್ಟು ಚಂದ ಕಲರನ್ನು ಬಂದೈತಿ, ಆಮೇಲೆ ಎಷ್ಟು ಚಂದ ಕಾಣತೈತಿ, ಅಷ್ಟು ರುಚಿನೂ ಇರ್ತೈತೆ ರೀ. ಮಸ್ತ್ ಅಂದ್ರೆ ಮಸ್ತ್. ಅನ್ನ ಸಾರು ಅಷ್ಟೇ ಇದ್ದಾಗ ಈ ಥರ ಚಿಕನ್ ಡ್ರೈ ಮಾಡ್ಕೊಂಡು ತಿಂತಾಯಿದ್ರೆ ವಾವ್, ಸೂಪರ್ ನೋಡಿರಿ. ಒಂದೇ ಒಂದು ಗಂಗಾಳ ಅನ್ನ ಉಣ್ಬೇಕಂದಾರ ಮತ್ತೊಮ್ಮೆ ಮತ್ತೊಮ್ಮೆ ಹಿಡ್ಕೊಂಡು ಉಣ್ತೀರಿ, ಅಷ್ಟು ರುಚಿ ಕೊಡ್ತೈತ್ರಿ ಚಿಕನ. ನೋಡಿರಿ, ನೋಡಿದ್ರಲ್ಲ, ನಿಮಗೆ ಹೊಸ ಥರ ಚಿಕನ್ ಫ್ರೈ ಒಂದು ತೋರಿಸಿದ್ದೀನಿ ನಾನು.
ಅದು ನಿಮಗೂ ಕೂಡ ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ಮತ್ತು ನೀವು ಕೂಡ ಮಾಡಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಹಂಗೆ ಇನ್ನೊಂದು ಟಿಪ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಮಗೆ ಬಾಯಿಗೆ ಹೆಂಗೆ ರುಚಿ ಬೇಡ್ತೈತ್ರಲ್ಲ, ಯಾವ ತಿಂಡಿ ತಿನ್ಬೇಕಲ್ಲಿ, ಯಾವುದು ಊಟ ಆಗಲಿ, ನಮ್ಮ ಬಾಯಿ ಎಷ್ಟು ರುಚಿ ಬೇಡ್ತೈತಲ್ಲ ಅಷ್ಟು ನಮ್ಮದು ಬಾಯಿ ಇನ್ನೊಬ್ರಿಗೆ ನಾವು ಸಮ ಇದನ್ನು ದುಃಖದಲ್ಲಿರೋರ್ಗೆ ಮಾತಾಡಿದ್ರೆ ನಾವು ಅವ್ರು ನಮ್ಮ ಮಾತು ಅವ್ರಿಗೆ ಚುಚ್ಚಿ ಕೊಲ್ಲುವಂಗಿರಬಾರ್ದು ರೀ. ಮತ್ತು ನಮ್ಮ ಮಾತು ಕೇಳೋರು ಇನ್ನೂ ಬದುಕಬೇಕಪ್ಪ ಅನ್ನೋ, ಇನ್ನೂ ನಾವು ಏನಾರ ಸಾಧಿಸಬೇಕಪ್ಪ ಅನ್ನೋ ಒಂದು ಭರವಸೆ ಅವರಲ್ಲಿ ಬರಬೇಕು. ಮತ್ತು ಏನು ರೀ ಅಂತಂದ್ರೆ ಕಷ್ಟದಲ್ಲಿ ನಮ್ಗೆ ಸಹಾಯ ಮಾಡಿರ್ತಾರಲ್ಲ ಅವ್ನು ಯಾವತ್ತು ಯಾವತ್ತೂ ಮರಿಬೇಡ್ರಿ. ಸುಖದಲ್ಲಿ ನಮಗೆ ಸಾವಿರಾರು ಮಂದಿ ಸಿಗ್ತಾರೆ, ಆದ್ರೆ ಕಷ್ಟದಲ್ಲಿ ಸಹಾಯ ಮಾಡಿರ್ತಾರಲ್ರಿ ಅವರು ನಮಗೆ ಆ ಆ ಒಂದು ಸನ್ನಿವೇಶದಲ್ಲಿ, ಆ ಒಂದು ಸಂದರ್ಭದಲ್ಲಿ ನಮಗೆ ಅವರ ದೇವ್ರ ಥರ ಇದ್ದಂಗೆ. ಅದಕ್ಕೆ ಕಷ್ಟದಲ್ಲಿ ನಮಗೆ ಸಹಾಯ ಮಾಡಿದವ್ರನ್ನ ಜೀವ ಇರೋ ತನಕ ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.